ಬೀದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು,
ಪಟ್ಟಣಕ್ಕೆ ಒಂಬತ್ತು ಬಾಗಿಲು.
ಸಂಭ್ರಮದ ಅರಸುಗಳೈದು ಮಂದಿ. ಡಂಬತನದಿಂದ ಕಾಯುವ ಜೀವನ ನೆಲೆಯಿಲ್ಲದ ಕಾಯ, ನೆಲೆಯಿಲ್ಲದ ಕಾಯ, ಎಲುವಿನ ಹಂದರ ಒಲಿದು ಸುತ್ತಿದ ಚರ್ಮದ ಹೊದಿಕೆ. ಮಲಮೂತ್ರಗಳು ಇವು ಕ್ರಿಮಿಗಳುಳ್ಳ ಮಲಮೂತ್ರಗಳು ಕಿವು ಕ್ರಿಮಿಗಳುಳ್ಳ ಹೊಲಸು ತೊಗಲಿಗೆ ಮೆಚ್ಚಿ ಕೆಡಬೇಡಿರೋ, ಹೊಲಸು ತೊಗಲಿಗೆ ಮೆಚ್ಚಿ ಕೆಡಬೇಡಿರೋ. ರಾಮ ರಾಮ ರಾಮ. ಸಲ ಮ್ಯಾಲ ಸಿಟ್ಟಿಟ್ಟು ಮನದಾಗ ಒಪ್ಪತ್ತು ನತ್ತಿದ್ದು ರಾಯಣ್ಣ ಕುಲಕರ್ಣಿ ಕಾಲಾಗ. ಏಕಸಾರ ಮ್ಯಾಲ ಏಕದ ಮನದಾಗ ಒಪ್ಪತ್ತು ನತ್ತಿದ್ದು ರಾಯಣ್ಣ ಕುಲಕರ್ಣಿ ಕಾಲಾಗ. ಮೈಲಿಗೆ ಬಗೆಯನತ್ತಿದ್ದ ಬಾಳಣ್ಣ.
ಕರ್ನಾಟಕ ಸರ್ಕಾರ ಏನೊಂದು ನಿರ್ಣಯವನ್ನು ವಕ್ಫ್ ಕಮಿಟಿ ಬಗ್ಗೆ ತೆಗೆದುಕೊಂಡಿತ್ತು, ಆ ನಿರ್ಣಯದ ವಿರುದ್ಧವಾಗಿ ಇಡೀ ಕರ್ನಾಟಕದಾದ್ಯಂತ ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಘಟಕಗಳಲ್ಲಿ, ನಮ್ಮ ಸಂಘಟನಾತ್ಮಕ ಮೂವತ್ತೊಂಬತ್ತು ಜಿಲ್ಲಾ ಘಟಕಗಳಲ್ಲಿ ಇವತ್ತು ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನಮ್ಮೆಲ್ಲ ಕಾರ್ಯಕರ್ತರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಶಾಸಕರು ಇತ್ಯಾದಿ ಪ್ರಮುಖರು ಕೂಡ ಭಾಗವಹಿಸಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರ ಯಾವ ರೀತಿಯಾಗಿ ಲವ್ ಜಿಹಾದ್ ಅಂತಕ್ಕಂಥದ್ದು ಇಡೀ ದೇಶದಲ್ಲಿ ಇತ್ತು, ಅದನ್ನು ಇವತ್ತು ಲ್ಯಾಂಡ್ ಜಿಹಾದ್ ಆಗಿ ಮಾರ್ಪಾಡು ಮಾಡತಕ್ಕಂಥ ಸನ್ನಿವೇಶವನ್ನ ಜಮೀರ್ ಅಹಮದ್ ಖಾನ್ ಅವರು ಕರ್ನಾಟಕದಲ್ಲಿ ಮಾಡಿಕೊಟ್ಟಿದ್ದಾರೆ. ರಾಜ್ಯದ ಕಮಿಟಿಯನ್ನು ಮಾಡಿ ಅಧ್ಯಕ್ಷರು ಘೋಷಣೆ ಮಾಡಿದ ಮೇಲೆ ನಾವು ಬಿಜಾಪುರ ಜಿಲ್ಲೆಗೆ ಹೋಗಿ ನಾವು ಎಲ್ಲ ಯಾರ್ಯಾರು ಸಮಸ್ಯೆಗೊಳಗಾಗಿದ್ರು ಅವರ ಭೇಟಿಯಾಗಿ ನಾವು ಮಾತಾಡಿದಾಗ ಗೊತ್ತಾಗಿದ್ದು, ಸುಮಾರು ಹದಿನಾಲ್ಕು ಸಾವಿರ ಎಕರೆನೇ ಒಂದೇ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲ್ಯಾಂಡ್ ವರ್ಕ್ಸ್ಗೆ ಪರಿವರ್ತನೆ ಆಗ್ತೈತೆ ಅನ್ನುವಂಥದ್ದು ಗೊತ್ತಾಗಿದ್ದಂಥ ಸಂಗತಿಯನ್ನು ನಾವು ಬಿಚ್ಚಿಟ್ಟಾಗ, ಎಳೆ ಎಳೆಯಾಗಿ ಬಿಚ್ಚಿಟ್ಟಂಥ ಸಂದರ್ಭದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಗೊತ್ತಾಯ್ತು, ಇದು ಬಹುದೊಡ್ಡದಾದಂಥ ಹಗರಣ ಇನ್ನೊಂದು ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಎಚ್ಚೆತ್ಕೊಂಡು ಇವತ್ತು ಸರ್ಕಾರ ಮತ್ತೆ ಯೂ ಟರ್ನ್ ತೆಗೆದುಕೊಂಡ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ರು ನಾವು ಗೆಜೆಟ್ ನೋಟಿಫಿಕೇಶನ್ ಮಾಡ್ತೇವೆ ಅನ್ನುವಂಥದ್ದನ್ನ ಆದ್ರೆ ಇನ್ನೂವರೆಗೂ ಕಾಲಮ್ ನಂಬರ್ ಒಂಬತ್ತು ಮತ್ತು ಕಾಲಮ್ ನಂಬರ್ ಹನ್ನೊಂದರಲ್ಲಿ ಅನೇಕ ಆಸ್ತಿಗಳು ವಕ್ಫ್ ಹೆಸರಿನಲ್ಲೇ ಇದ್ದಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಮನಗಂಡಿದೆ. ಹೀಗಾಗಿ ಈ ಹೋರಾಟವನ್ನು ನಾವು ನಿರಂತರವಾಗಿ ಹೋರಾಟ ಮಾಡ್ತೇವೆ. ಎಲ್ಲಿವರೆಗೂ ಕೂಡ ಕಾಲಮ್ ನಂಬರ್ ಪಹಣಿಯಲ್ಲಿ ಉತ್ತಾರದಲ್ಲಿ ಒಂಬತ್ತು ಮತ್ತು ಹನ್ನೊಂದು ಕಾಲಮ್ನಿಂದ ವಕ್ಸ್ ಅಂತಂದು ಹೋಗಲ್ಲ, ಅಲ್ಲಿವರೆಗೆ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೇವೆ. ಬರ್ತಕ್ಕಂಥ ಡಿಸೆಂಬರ್ ಒಂಬತ್ತರಿಂದ ಪ್ರಾರಂಭ ಆಗ್ತಕ್ಕಂಥ ಅಧಿವೇಶನದಲ್ಲಿ ಕೂಡ ಈ ವಕ್ಫ್ ಆಸ್ತಿ ಇರಲಿ, ಮೂಡ ಹಗರಣ ಇರಲಿ, ವಾಲ್ಮೀಕಿ ಹಗರಣ ಇರಲಿ, ಈ ಮೂರದ್ರ ಬಗ್ಗೆ ಕೂಡ ಭಾರತೀಯ ಜನತಾ ಪಾರ್ಟಿ ತನ್ನ ಹೋರಾಟವನ್ನು ಮುಂದುವರಿಸ್ತದೆ.
ಸರ್, ಈಗ ಯತ್ನಾಳ್ ಅವರು ಪಾದಯಾತ್ರೆ ಮಾಡಕ್ಕೆ ರೆಡಿ ಆಗಿದ್ದಾರೆ ಸರ್ ಇದೇ ವಿಷಯದಲ್ಲಿ. ಅದಕ್ಕೆ ಪಾರ್ಟಿಯವರು ಯಾವ ರೀತಿ ಬೆಂಬಲ ಕೊಡ್ತಾರೆ?
ನೋಡಿ, ಭಾರತೀಯ ಜನತಾ ಪಾರ್ಟಿ ಹಿರಿಯರು ಎಲ್ಲರೂ ಕೂಡ ನಿರ್ಣಯ ತಗೊಂಡ್ರೆ ಆ ನಿರ್ಣಯದ ಅನ್ವಯ ಎಲ್ಲರೂ ಕೂಡ ಮಾಡ್ತಾರೆ. ಇವತ್ತು ಯತ್ನಾಳ್ ಗೌಡರು ಇದಕ್ಕೆ ಸಲುವಾಗಿ ಮೊದಲು ಧ್ವನಿ ಎತ್ತದವರು ಇಡೀ ರಾಜ್ಯದಾಗ ವಕ್ಫ್ ಸಲುವಾಗಿ ಸನ್ಮಾನ್ಯ ಬಸವರಾಜ್ ಯತ್ನಾಳ್ ಅವರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು. ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಎಲ್ಲರೂ ಕೂಡ ಇದನ್ನು ಮಾಡುವಂತದ್ದಾಗಿರ್ತಾ ಇದೆ. ಅದರ ಅನುಗುಣವಾಗಿ ಬೇರೆ ಬೇರೆ ಹಂತದಲ್ಲಿ ಹೋರಾಟಗಳು ಪ್ರಾರಂಭ.
BJP ಏನು ಮಾತಾಡ್ತಿಲ್ಲ, ಸಪೋರ್ಟ್ ಮಾಡಿ ಮಾತಾಡ್ತಾವ್ರಿ ಏನ್ರಿ ಅದು?
ನೋಡಿ, ಯಾರು ಮಾತಾಡುವಂತ ಪ್ರಶ್ನೆ ಇಲ್ಲ. ಇವತ್ತು ಅಮೆರಿಕದಲ್ಲಿ ಕೇಸ್ ಆಗಿದೆ, ಭಾರತದಲ್ಲಿ ಏನಾದರೂ ಆ ಥರ ಆಗಿತ್ತಂದ್ರೆ ನಾವು ಮಾತಾಡೇ ಮಾತಾಡ್ತೀವಿ. ಅದರ ಮಾತಾಡಿವಿ ಮಾತಾಡೇ ಇಲ್ಲ ಅನ್ನುವಂಥ ಪ್ರಶ್ನೆ ಬರಂಗಿಲ್ಲ. ಇವತ್ತು ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಸಂಗತಿ ಇದೆ, ಅದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಇಲ್ಲಿ ಹಾಗಾದ್ರೆ ಇವತ್ತು ವಕ್ಸ್ ಆಗೈತಲ್ಲ, ಎಷ್ಟು ಜನ ಕಾಂಗ್ರೆಸ್ಸಿನ ಶಾಸಕರು ಕಾಂಗ್ರೆಸ್ಸಿನ ಮಂತ್ರಿಗಳು ಮಾತಾಡ್ಯಾರ ಕರ್ನಾಟಕದಾಗ? ಇಡೀ ಲ್ಯಾಂಡ್ ಅನ್ನ ಜಿಹಾದಿ ಮಾಡೋ ಮುಖಾಂತರ ಲ್ಯಾಂಡ್ ಅನ್ನು ಹೊಡ್ಕೊಂಡು ಹೋಗುವಂಥದನ್ನ ಲ್ಯಾಂಡ್ ಗ್ರಾಬಿಯಾ ಮಾಡತಕ್ಕಂಥ, ಲ್ಯಾಂಡ್ ಮಾಫಿಯಾ ಮಾಡ್ತಕ್ಕಂಥ ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ನಡೆದಾಗ ಒಬ್ಬ ಕಾಂಗ್ರೆಸ್ಸಿನ ಶಾಸಕರು ಮಾತಾಡಾರ. ಇವತ್ತ ಅದಾನಿ ಬಗ್ಗೆ ಮಾತಾಡ್ತಾರೆ ಇವರು. ಇವತ್ತಿನ ಕಾಂಗ್ರೆಸ್ಸಿನ ಶಾಸಕರು ಒಬ್ಬರು ಮಾತಾಡ್ಲಿಲ್ಲ ಲ್ಯಾಂಡ್ ಜಿಹಾದಿ ಬಗ್ಗೆ, ವಕ್ಸ್ ಬಗ್ಗೆ ಆಗಿರ್ತಕ್ಕಂಥ ಮಾತಾಡ್ಲಿ, ಮೂಡ ಹಗರಣದ ಬಗ್ಗೆ ಮಾತಾಡ್ಲಿ. ವಾಲ್ಮೀಕಿ ಸಮಾಜಕ್ಕೆ ಇಷ್ಟು ದೊಡ್ಡ ಆಘಾತ ಕೊಟ್ಟೈತಿ. ವಾಲ್ಮೀಕಿ ಸಮಾಜದ ಎಷ್ಟು ಶಾಸಕರು ಕಾಂಗ್ರೆಸ್ ಶಾಸಕರು ಮಾತಾಡ್ಯಾರ ಇವತ್ತು? ಎಷ್ಟು ಜನ ಮಂತ್ರಿಗಳು ಮಾತಾಡಿದಾರ? ಒಬ್ಬರ ಕಾಂಗ್ರೆಸ್ಸಿನ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಮೊದಲು ಮಾತಾಡೋದು ಮಾಡ್ಲಿ. ಉಳಿದಂತದ್ದು ಏನೈತೆ, ಅದಾನಿಯವ್ರ ಬಗ್ಗೆ ನಮ್ಗೆ ಯಾವ್ದೋ ಪ್ರೀತಿ ಪ್ರೇಮ ಇಲ್ಲ, ಅವ್ರೇ ನಮ್ಗೆ ಹತ್ತದವ್ರಲ್ಲ ಒಂದ್ ಕಡೆದಲ್ಲ. ಕಾನೂನಿನ ಪ್ರಕಾರ ಏನ್ ಕ್ರಮ ಆಗತ್ತೆ ಅದಾಗ್ಲಿ, ಅದ್ರ ಬಗ್ಗೆ ನಮ್ದೇನು ಎರಡನೇ ಮಾತಿಲ್ಲ. ಆದ್ರೆ ಇಲ್ಲಿ ಇಷ್ಟು ದೊಡ್ಡ ಹಗರಣ ನಡೆದತ್ತಲ್ಲ, ಅದರ ಸಲುವಾಗಿ ಮೊದಲು ಬಾಯಿ ತೆಗಿತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಅವರು ಮಾಡ್ಲಿ ಮೊದಲು.
ಸರ್, ಈಗ ರೇಷನ್ ಕಾರ್ಡ್ ರದ್ದತಿ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ರೇಷನ್ ಕಾರ್ಡ್ ರದ್ದತಿ ಕೂಡ ಇದ್ರದ ಒಂದು ಭಾಗ. ಇವತ್ತು ಇವತ್ತು ಮೊದಲು ರೇಷನ್ ಕಾರ್ಡ್ ಅನ್ನ ಸುಮಾರು ಹದಿನಾಲ್ಕು ಲಕ್ಷ ರೇಷನ್ ಕಾರ್ಡ್ ಅನ್ನ ರದ್ದತಿ ಆಗ್ಯಾವ ಅಂತ ಪ್ರಥಮ ಹಂತದ ಮಾಹಿತಿ ನಮಗೆ ಇನ್ಫಾರ್ಮೇಶನ್ ಸಿಕ್ಕೈತಿ. ಅದಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ಧ್ವನಿಯನ್ನು ಎತ್ತದಂತ ಸಂದರ್ಭದಲ್ಲಿ ಇವತ್ತು ಬಡವರು ಅವರು ಕೂಡ ಧ್ವನಿಯನ್ನು ಎತ್ತದಂತ ಸಂದರ್ಭದಲ್ಲಿ ಮತ್ತೆ ನಿನ್ನೆ ಕ್ಯಾಬಿನೆಟ್ ಅಲ್ಲಿ <clears throat> ನಿರ್ಣಯ ಮಾಡ್ತಾರ, ಮತ್ತೆ ಮಂತ್ರಿಗಳು ಯೂಟರ್ನ್ ಹೊಡಿತಾರ, ಇಲ್ಲಿಲ್ಲ ರದ್ದಾಗಿಲ್ಲ, ರದ್ದಾಗಿದ್ದನ್ನ ಮತ್ತೆ ವಾಪಸ್ ಹೊಳ್ಳಿ ಕೊಡ್ತೇವೆ ಅನ್ನುವಂಥದನ್ನ. ಇದೆಲ್ಲ ನಾಟಕವನ್ನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಕಳೆದ ದೀಡ್ ವರ್ಷದಿಂದ ಮಾಡ್ತಾ ಇದೆ. ಯಾಕಂದ್ರೆ ಆರ್ಥಿಕವಾಗಿ ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕ ನೀತಿಯನ್ನ ಸಂಪೂರ್ಣ ಕೆಳಗೆ ಕುಸಿತ ಆಗಿರ್ತಕ್ಕಂಥ ನೀತಿಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳು ಕರ್ನಾಟಕದಲ್ಲಿ ಆಗ್ತಾ ಇಲ್ಲ. ಇದನ್ನ ನಾವು ಭಾರತೀಯ ಜನತಾ ಪಾರ್ಟಿ ಶಾಸಕರು ಹೇಳಿದ್ರೆ ವಿರೋಧ ಪಕ್ಷ ಆಗಿ ಹೇಳ್ತೇವೆ ಅಂತಾರೆ. ಸ್ವತಃ ರಾಜು ಕಾಗೇನ್ ಅಂತವ್ರನ್ನ ಹಿಡ್ಕೊಂಡು, ಹಿರಿಯರಾಗಿರ್ತಕ್ಕಂಥ ರಾಜು ಕಾಗೆ ಅವ್ರನ್ನ ಹಿಡ್ಕೊಂಡು ಅನೇಕ ಕಾಂಗ್ರೆಸ್ ಶಾಸಕರು ಇವತ್ತು ಮಾತಾಡಕತ್ತಾರ. ಇದೇ ರೀತಿ ಹೋತಂದ್ರ ನಾವು ಕಾಂಗ್ರೆಸ್ ಅನ್ನ ಬಿಡತಕ್ಕಂಥ ಪರಿಸ್ಥಿತಿ ಬರ್ತೈತಿ ಅನ್ನುವಂಥದನ್ನ ಅನೇಕ ಕಾಂಗ್ರೆಸ್ ಶಾಸಕರು ಮಾತಾಡಿರ್ತಕ್ಕಂಥ ಪರಿಣಾಮವಾಗಿ ಇವತ್ತು ಇವೆಲ್ಲ ಆಗ್ತಾ ಇದಾವೆ. ಬರ್ತಕ್ಕಂಥ ಸೆಷನ್ ಮುಗಿದ್ಮೇಲೆ, ಸೆಷನ್ ಅವಧಿಯಲ್ಲಿ ಇದಕ್ಕೆ ಬಹುದೊಡ್ಡದಾದಂಥ ಪರಿವರ್ತನೆ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಆಗುತ್ತೆ.